ನಾವೆಲ್ಲರೂ ಇಷ್ಟಪಡುವಂತೆ ಮಾಡುವಂತಹ ನಮ್ಮ ಹೆಮ್ಮೆಯ ಕನ್ನಡದ ಮಣ್ಣಿನ ಕಲಾವಿದ ರಂಗಾಯಣ್ಣರ ಘುಸಳದ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಪ್ರೀತಿ ನಾವೇನಿಸ್ತಾ ಇದ್ದೇವೆ ಸರ್ ಎಲ್ರಿಗೂ ಲೇಟ್ ಆಗಿದೆ ಒಂಬತ್ತು ಗಂಟೆ ಆಗ್ತಾ ಬಂತು ಅಲ್ಲಿ ಗೊತ್ತಿಲ್ಲಪ್ಪ ನನಗೆ ಕೊಡೋಣ ಸರ್ ನಿಮ್ಗೆ ಸರ್ ಹಂಗೀನಾ ಎಲ್ಲರಿಗೂ ಎಲ್ರಿಗೂ ಎಲ್ರಿಗೂ ನಮಸ್ಕಾರ ಇದು ಸುಬ್ಬಣ್ಣ ಇಲ್ಲೇ ಇದ್ದಾರೆ ಸುಬ್ಬಣ್ಣ ಸುಡಿದ್ರು ಯಾರು ಯಾರು ಟೆಕ್ನಿ ಯಾರು ಇಂಜಿನಿಯರ್ ಇದ್ದಾರೆ ಅವರು ಅವರು ನನಗೆ ಇದೆಲ್ಲ ಮಾಡಿ ತಗ್ಲಾಕಿದ್ದು ಈ ರಾಜ್ಕುಮಾರ್ ಅಸ್ಕಿನ ಅವ್ರ ಕತೆಗಳು ಕೆಲವೆಲ್ಲ ಬಿಟ್ಟಿದ್ದಾರೆ ಅವರು ಏ ಇದು ಕತೆ ಚೆನ್ನಾಗಿದೆ ಕಣ ಯಾರು ಮಾಡಿ ರಂಗ ಹೇಳೋರು ಏ ಅವ್ರು ಕತೆ ವೀಕ್ನೆಸ್ ಕತೆ ಹೇಳೋರು ಒಪ್ಕೋತಾರೆ ಹೋಗು ಅಂತ ನನಗೆ ಹಂಗೆ ಬಂದು ಕಥೆ ಹೇಳಿದ್ರು ನಾನು ಒಪ್ಕೊಂಡೆ ನನ್ನ ಅಪ್ಪನ ಹತ್ರ ಇರೋದೇ ಡೇಟ್ ಅಪ್ಪ ಅದು ಬಿಟ್ಟು ನನಗೆ ಏನಿಲ್ಲ ಪಡೋಕ್ಕೆ ಡೇಟ್ ಕೊಡ್ತೀನಿ ಅಂತ ಹೇಳ್ದೆ ಮಿಕ್ಕಿದೆಲ್ಲ ಅವರೇ ಊಹಿಸ್ಕೊಂಡು ಇಲ್ಲಿವರೆಗೆ ತಂದು ಕೂತ್ಬಿಟ್ರು ನನಗೆ ಆಮೇಲೆ ನನಗೆ ಗೊತ್ತಿಲ್ಲ ಅದು ಎಂತದಪ್ಪ ನಮ್ಮ ಕೆಆರ್ ನಗರದಲ್ಲಿ ಆಯಿತು ಆ ಲೊಕೇಶನ್ ಗೊತ್ತಕ್ಷಣ ನನಗೆ ಭಾಳ ಸಂತೋಷ ಆಯಿತು ನನಗೇನು ಕಥೆ ಹೇಳಿದ್ರಲ್ಲ ಅದನ್ನು ಫಸ್ಟು ಅಲ್ಲಿ ನಂಗೆ ಅದು ಅದಾದ ಮೇಲೆ ನನಗೆ ಇದು ಮಾಡ್ತಾ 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 ಇದು ಅಂಶ ಏನಂತಂದ್ರೆ ವಿದ್ಯೆ ಬರೀ ಸ್ಕೂಲ್ಗೂ ಕಲ್ತ್ಕೊಳ್ಳೋದು ಒಂದೇ ಅಲ್ಲ ಈ ಜನಪದರು ಗೊತ್ತಿಲ್ಲ ಅವ್ರಿಗೆ ಯಾವ ಕಾಲದಿಂದ ವಚನ ಹೆಂಗೆ ನಮಗೆ ಬಂತು ಬಾಯಿಂದ ಬಾಯಿಗೆ ಈ ಜನಪದರು ಅದ್ರ ಸಮ ಅದ್ರ ಸಮವಾಗಿ ಬಂದ್ಬಿಟ್ಟಿದ್ದಾರೆ ಅಂದ್ರೆ ಯಾರಿಗೊಬ್ಬರಿಗೆ ಕಲ್ಸು ಅದನ್ನ ತಾನು ಕಲ್ತಿರೋದನ್ನು ಯಾವುದೇ ಥರದ ಸ್ವಾರ್ಥ ಇಲ್ಲದೆ ಇನ್ನೊಬ್ರು ಅನ್ನೋದು ಒಂದು ಧಾವಂತ ಅಯ್ಯೋ ಹೋಗ್ಬಿಡುತ್ತಲ್ಲ ಇದು ನಾನು ಯಾರಕ್ಕ ಕಲಿಸ್ಬಿಡ್ಬೇಕು ಅಂತ ಆ ಥರದೊಂದು ಪಾತ್ರ ನನಗೆ ಹೇಳ್ದ ಭಾಳ ಆಗಿದೆ ಚೆನ್ನಾಗಿದೆ ಮಾಡೋಣ ಅದೊಂದು ಒಂದು ವಿದ್ಯೆ ಅಂತಂದ್ರೆ ಬರೀ ಈ ಸ್ಕೂಲ್ಗೆ ಹೋಗ್ಬಿಟ್ಟು ಯಾವ್ಯಾವುದೋ ಭಾಷೆ ಕಲ್ತ್ಕೊಂಡು ಅದನ್ನೇ ಮಾಡೋದಲ್ಲ ಎಲ್ಲವೂ ವಿದ್ಯೆನೇ ಪ್ರತಿದಿನವೂ ವಿದ್ಯೆ ಆಗುತ್ತೆ ಕಲಿಯೋದಾಗಿದ್ರೆ ನಮ್ಮ ಕಾಮನ ಸ್ಥಿತಿ ಇದ್ರೆ ಆ ಥರದೊಂದು ಪಾತ್ರ ಇವಾಗ ಮಾಡಿದಾಗ ಈ ನನ್ನ ಪಾಪ ನನ್ನ ಮಮ್ಮಾಗ ಇಲ್ಲ ಇದ್ನಪ್ಪ ಇದ್ ಬಂದು ಯಾವನಾ ನಿಜ ನೋಡ್ರಿ ಆ ಶೂಟಿಂಗಲ್ಲಿ ನನ್ನ ಮಮ್ಮಗ ಇವಾಗ ನನ್ನ ತಮ್ಮಾಗ ಅವನೇ

ರಂಗ ಓಕೆ ನಾವೆಲ್ಲ ರಂಗನವರೇ ಇದಕ್ಕೆ ಈ ಸಮುದ್ರ ಸೇರಿಸ್ಬೇಕು ಅಂತ ಹೇಳ್ತೆ ಬಂತಲ್ಲ ಇವ್ರಿಗೆ ಪೊಲೀಸ್ ಸಾರ್ದು ಅದನ್ನ ಈ ಸಮುದ್ರ ಎಂಕ ಸೇರ್ಸೋದು ನಾವೀಗ ಆ ವಿಚಾರಕ್ಕೆ ನೋಡಿ ನಾವು ಬೇಕಾದ್ರೆ ಒಂದ್ ಸಣ್ಣದಾಗ ಹೇಳ್ಬೋದು ಅಂತಂದ್ರೆ ಅಪ್ಪ ಸರ್ ಒಂದ್ಸಲ ಫೋನ್ ಮಾಡಿದ್ರು ಅವಾಗ ಜೇನ್ಸ್ ಶೂಟಿಂಗ್ ಇದ್ದೆ ಅದು ಮೋಸ್ಟ್ಲಿ ನನಗೆ ಇಪ್ಪತ್ತೇಳೋ ಇಪ್ಪತ್ತಾರು ಇರ್ಬೇಕು ಯಾವುದೋ ಊರ್ಗೋಗ್ತಿದ್ದೆ ಇಪ್ಪತ್ತಾರು ಹಾ ಹೌದು ಇಪ್ಪತ್ತಾರು ಶಿವಮೊಗ್ಗ ಹೋಗ್ತಿದ್ದೆ ಫೋನ್ ಮಾಡಿದ್ರು ಅಷ್ಟೊತ್ತಿಗೆ ಭರತ್ ಸರ್ಗೆ ನಿಜವಾಗ್ಲೂ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಅವ್ರು ಒಪ್ಸಿ ಎಲ್ಲ ಹೇಳಿ ಇದು ಈ ಥರದೊಂದು ಇದೇ ಅದು ಏನೇ ಮಾಡೋ ಚೆನ್ನಾಗಿರುತ್ತೆ ಅಂತ ಅಪ್ಪು ಸರ್ ಈ ಸಿನಿಮಾ ನೋಡಿದ್ದಾರೆ ಅವರ ಆಶೀರ್ವಾದ ನಿಜವಾಗ್ಲೂ ಫಸ್ಟ್ ನನಗೆ ಅದೇ ನೋಡಿ ನೋಡಿ ನಮಗೆ ಸರ್ ನನಗೆ ಒಂದು ಸಣ್ಣ ಕನ್ಫ್ಯೂಷನ್ ಆಗಿದೆ ಮಕ್ಕಳ ಸಿನಿಮಾನೋ ದೊಡ್ಡ ದೊಡ್ಡವ್ರ ಸಿನಿಮಾ ಎಲ್ಲ ಮಿಕ್ಸ್ ಚೆನ್ನಾಗಿದೆ ಸರ್ ಇದು ಅಂತಂದರೆ ಆಮೇಲೆ ನನಗೆ ಏನು ನಂದು ಏನು ಹೇಳಿ ಅಂತ ಶಿಕ್ಷಕ ಎಲ್ಲರ ಮಕ್ಕಳೆಲ್ಲ ಕಲಿಬೇಕು ಅದನ್ನ ಬಿಡಬೇಡಿಕೆ ಜಗತ್ನ ಏನ್ ಕದೀಬಹುದು ಆಸ್ತಿ ಕಲಿಬಹುದು ಅಂತಸ್ತ ಕದ್ಬಿಡ್ಬೋದು ಬಟ್ಟೆ ಕಲಿಬಹುದು ವಜ್ರ ಇಲ್ಲ ಎಲ್ಲ ವಿದ್ಯೆ ಮಾತ್ರ ಯಾರು ಕಲಿಯೋಕಾಗಲ್ಲ ಅದು ನಿಮ್ ಮೊದಲು ಸದಾ ಇರ್ಲಿ ಅನ್ನೋ ಒಂದು ಇದೇ ಸರ್ ಮಕ್ಕಳಿಗೊಂದು ಒಂದು ಅವನು ಯಾವ್ದೋ ಒಂದು ಮುಂದಿರ್ತಾನೆ ಏ ನೀನ್ ಕಾರ್ ಕೊಡ್ತೀನಿ ಕಾರ್ ಕೊಡ್ಬೇಕು ಅಂತಂದ್ರೆ ನೀನ್ ಫಸ್ಟ್ ರ್ಯಾಂಕ್ ಬರಬೇಕು ಅಥವಾ ಇಲ್ಲ ನೀನ್ ಫಸ್ಟ್ ಬರ್ಬೇಕು ಸ್ಕೂಲ್ಗೆ ಬಂದ್ರೆ ನಾನು ಕಾರ್ ಕೊಡ್ತೀನಿ ಅಂತ ಹೇಳೋ ನನಗೆ ಮೋಟಿವೇಟ್ ಮಾಡಿ ಕಳಿಸಿರ್ತಾನೆ ಇವನು ಉದ್ದೇಶ ಕಾಗಿರುತ್ತೆ ನಮ್ಮ ತಾತನ ಕಾಣ್ ಕಾಗಲು ಕುಣಿಸ್ಕೊಂಡು ಹೋಗಬೇಕು ಅಂತ ಅದು ಬೇರೆ ಥರ ಆಗುತ್ತೆ ಕುಣ್ಸ್ಕೊಂಡು ಹೋಗ್ತಾನೆ ಅದು ನಾನು ಇಲ್ಲಿ ಹೇಳಲ್ಲ ಹೆಂಗೆ ಕುಣಿಸ್ಕೊಂಡು ಹೋಗ್ತಾನೆ ಅಂತ ಕಾಗಲು ಕುಣ್ಸ್ಕೊಂಡು ಹೋಗ್ತಾನೆ ನನಗೆ ಮೆರವಣಿಗೆ ಮಾಡಿಸ್ತಾನೆ ನನಗೆ ತುಂಬ ಚೆನ್ನಾಗಿ ಮೆರವಣಿಗೆ ಮಾಡಿಸ್ತಾನೆ ಅದು ಅದು ಅದನ್ನು ಒಂದು ರೀತಿ ಒಳ್ಳೆ ಮೆರವಣಿಗೆನೇ ಅದು ಮೆರವಣಿಗೆ ಆಗುತ್ತೆ ಎಲ್ಲರಿಗೂ ಅದೊಂದು ಒಂದು ಅದಂತ ಅದನ್ನ ಅದನ್ನ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಪ್ಪು ಸರ್ ಅವಾಗ ಕೇಳಿದಾಗರತ್ ಅವರು ನನಗೆ ಅಂತ ಹೇಳೋ ಭರತ್ ಸರ್ ಥ್ಯಾಂಕ್ ಯು ಯು ಯಾಕಂದ್ರೆ ಅವರು ತುಂಬಾ ಇಷ್ಟಪಟ್ಟು ಆಯ್ತು ನಾನು ಅದನ್ನ ಮಾಡ್ತೀನಿ ಅಂದ್ಬಿಟ್ಟು ಐದನೇ ತಾರೀಕು ಡೇಟ್ ಕೊಡ್ತಾರೆ ಇಪ್ಪತ್ ತಾರೀಕು ಮಾಡ್ದಾಳಿ ಇಪ್ಪತ್ತೊಂಬತ್ತಕ್ಕೆ ಹಂಗಾಗುತ್ತೆ ಸರ್ ಐದನೇ ತಾರೀಕು ಆರನೇ ತಾರೀಕು ಮಾಡ್ತೀನಿ ಅಂತ ಮಾಡಿ ಸರ್ ನಾನು ಬರ್ತೀನಿ ಅವತ್ತು ಅಂತಂದು ಅಂದ್ಕೊಂಡಿ ಕೊಗುನು ಆ ಸಮುದ್ರ ಜೊತೆ ಸೇರ್ಲಿಲ್ಲ ಇನ್ನೊಂದು ಅದೇ ಅವ್ರ ಮನೇನೆ ಒಂಥರ ಸಮುದ್ರ ಅಲ್ವಾ ಇನ್ನೊಂದು ಸಮುದ್ರ ರಾಘಣ್ಣ ಅವರು ಪಾತ್ರ ಚೇಂಜ್ ಮಾಡ್ಕೊಂಡ್ರು ಯಾಕಂದ್ರೆ ರಾಘಣ್ಣವ್ರ ಮತ್ತೆ ಬೇರೆ ತರ ಏನೋ ಮಾಡ್ಬೇಕು ಚೇಂಜ್ ಮಾಡ್ಕೊಂಡು ಹೇಳಿದ್ರು ಇನ್ನೊಂದು ಸಮುದ್ರ ಸೇರ್ಕೊಂಡ್ರು ಅಥವಾ ಶಿವಣ್ಣ ಮಾಡ್ಬೇಕು ಅಂತಿದ್ರು ಆ ಯಾವ್ದಾರು ಈ ನನಗೆ ಸಮುದ್ರಕ್ಕೆ ಅದು ಸೇರ್ಕೊಂಡಿದ್ದು ನಮ್ಗೆ ಇನ್ನೂ ಬಹಳ ಖುಷಿ ಆಯ್ತು ಸರ್ ನಿಜವಾಗ್ಲೂ ಒಳ್ಳೆ ಪ್ರಯತ್ನ ಮಾಡಿದ್ರಿ ನನಗೆ ದೇವರ ಹೇಳ್ತೀನಿ ಕೇಳಿ ಅವ್ರ ಕಥೆ ಮೇಲೆ ಎನ್ನಿಂದ ತಗೋತೋ ಎನ್ನಿಂದ ನಾನು ಅವತ್ತೆ ಹೇಳ್ದೆ ಪಾಪ ಅವ್ರು ಏನೋ ಬಜೆಟ್ ಬಂದ್ ಮಾಡ್ತೀವಿ ಅಂತಂದ್ರು ಇದಾಗಲ್ಲ ಜನಪದೀರಾ ಅದು ಅಷ್ಟು ಸುಮ್ಮನೆ ಜಾಸ್ತಿ ಕೆಲಸ ಮಾಡಿದೀರ ದಸರಾ ಬಂದ್ ಕಲಾವಿದ್ರಲ್ಲ ಹಾಕಲ್ಲ ಅಂತ ನಾನು ಹೇಳ್ದೆ ಈ ದಸರಾಕ್ ಬರ್ತಾರಲ್ಲ ಈ ಜನಪದ ಕಲಾವಿದ್ರು ಆದ್ರದೇ ಹೋಗ್ರಿ ಹೋಗ್ರಿ ಹೋಗಿ ಹೋಗ್ರಿ ಬದ್ ಹೋಗ್ರಿ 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 ಅಂತಂದ್ರ ಅವ್ರು ಟಿ ಟಿ ಅಂದ್ಕೊಂಡ್ ಬಂದ ಹೋಗಿರ್ತಾರೆ అంతరు ఇవరు ఐదు లక్ష జన ఇ జగ జా ఉత్ ఊరే చాలే మహారాష్ట్ర సంపూర్ణ కన్నడిగరు ఇంత జగర్ దేవస్థాన పుజారత్న ఇవ్వు ఎలా అల్లి ఫస్ట్ ఈ నవమాస్ మేలు సిట్ బుద్ది అవును ఫస్ట్ హోక్తి నవ్వు ఆ లోకేషన్ రీచ్ ఆగ్ నమ్ కలి ಏನ್ ಮಾಡುದು ನಾನು ಸ್ವಲ್ಪ ಸಂಪತ್ತು ಇಬ್ರು ಕೂತಿದ್ವಿ ಏನ್ ಮಾಡುದು ಏನ್ ಮಾಡುದು ಏನ್ ಮಾಡುದು ಅನ್ಕೊಂಡು ಆಗಲ್ಲ ಸುಮ್ನೆ ಸುಮ್ನೆ ಕೂತಿದ್ವಿ ಆಯ್ತು ಆಯ್ತು ಅತ್ತಾಯ್ತಾ ನಂದಾಯ್ತಾಯ್ತು ಏನ್ ಮಾಡೋದು ಏನ್ ಅಂತ ಏ ಬನ್ನಿ ಬನ್ನಿ ನಡ್ಕೊಂಡ್ ಬನ್ನಿ ಅಂತ ಹೇಳ್ಬೋದು ನಾನು ಸಂಪತ್ ಒಂದ್ ಎರಡ್ ಕಿಲೋಮೀಟ್ರ್ ಬರೀಕಲ್ಲ ಅವ್ರು ನೋಡ್ ತಕ್ಷಣ ಮಾಸ್ಟ್ ಆಯ್ತು ಏನ್ ಮಾಸ್ಟರ್ ಕುದಿ ಮಾಡ್ ನಿಂಗೆ ಸಿಗಮ್ತಾ ಬಟ್ ಅವ್ರು ನಾಲ್ಕು ಮೂರ್ ದಿವಸ ಅಂತಿದ್ ನಾಲ್ಕೈದು ದಿವಸ ಆಯ್ತು ಅದನ್ನ ಆ ಜನರು ಎಂತ ಒಳ್ಳೆ ಜನರು ಸರ್ ಏನೇ ಪೇಂಟ್ ತುಂಗಿಬೇಕು ಸರ್ ಎಲ್ಲ ಉತ್ತರ ಕನ್ನಡ ಬಿಜಾಪುರ ಸುತ್ತು ಬಂದು ನಿಂತ್ಕೊಳ್ಳೋರು ನಮ್ ಜೊತೆ ಬಂಡಾರ ಅಂದ್ರೆ ಜೋಶ್ ಎಲ್ಲ ಸೇರ ಅದೆಲ್ಲ ಹಾಗೆ ಆ ಬಿಜಾಪುರ ಕೈ ಮುಗಿಬೇಕು ನಿಜವಾಗ್ಲೂ ಮಾಸ್ಟರ್ ಗ್ರೇಟು ರಿಯಲಿ ಅವ್ರು ಎಲ್ಲ ಸೇರ ಒಂದ್ ಮೂವತ್ತ್ ಜನ ಇದ್ರು ಆ ಸಾಂಗ್ ಮುಗಿಸ್ಕೊಂಡು ಬಂದ್ವಿ ನೋಡಿದ್ರಿ ಇಷ್ಟಪಟ್ಟಿ ಅನ್ಕೊಂಡಿವಿ ಕಷ್ಟಪಟ್ಟರು ರಾಜ್ಕುಮಾರ್ ಅವರೇ ಮೊದ್ಲೇ ಸಿಂಹ ಸರ್ ಹೆಸರೇ ಹೊಡೆದ್ಬಿಡಿ ನೂರಾರು ಪಿಕ್ಚರ್ ಮಾಡಿ ಒಳ್ಳೇದಾಗಿ ಒಂಥರ ಇಡೀ ಕರ್ನಾಟಕವೇ ಸೇರಿದೆ ಮಂಗಳೂರು ಗದಗ ಬಿಜಾಪುರ ಶಿವಮೊಗ್ಗ ಎಲ್ಲ ಸೇರಿದೆ ಮಂಗಳೂರಿಂದ ನೋಡಿ ಯಾವ್ದ ಮಂಗ್ಳೂರ್ ಅಂತ ರಾಮರ ವರಾಹ ರೂಪ ಅಂದ್ಬಿಟ್ಟು ನಮ್ಗೇನು ಕೊನೆ ವರ್ಷದ ಕೊನೆ ಒಳ್ಳೆ ಸೂಚನೆ ಕೊಟ್ಟಿದ್ದಾರೆ ಪ್ರೇಕ್ಷಕರು ಅಭಿಮಾನಿ ದೇವರುಗಳು ಥಿಯೇಟರ್ ಬಂದಿದಾರೆ ಮುಂದೆ ಈ ಟಿ ಅವರು ಮತ್ತೆ ಕೈ ಎತ್ಬಿಟ್ಟವ್ರೆ ಕನ್ನಡ ಸಿನಿಮಾಗಳಿಗೆ ಅದ್ಯಾಕೆ ಮುಂಚೆ ಕನ್ ಕೂತಾರಪ್ಪ ಇನ್ನೂ ಅರ್ಥ ಆಯ್ತಿಲ್ಲ ಓ ಟಿ ಟಿ ಎಲ್ಲಿ ನೋಡ್ರೆ ಒಳ್ಳೆ ಸಿನಿಮಾ ಗೊತ್ತವ ಕ್ಯಾಟ್ ಸಿನಿಮಾ ಸುಮಾ ಗೊತ್ತ ಬೇಜಾನ್ ಬರ್ತಾವಪ್ಪ ಅವನು ಇದ್ಯಾಕೆ ಕನ್ನಡಕ್ಕೆ ಮಾತ್ರ ಮಾರ್ಕ್ ಹಾಕೊಂಡ್ ಕೂತಾರ ಗೊತ್ತಿಲ್ಲ ನಮ್ಗೆ ಮನೆಗೆ ಬಾವೆಲ್ಲನೂ ಹಳೆ ಕಾಲದವ್ರು ತರ ಪ್ರೇಕ್ಷಕರು ಮುಂದೆನೇ ಬಂದಿದ್ದೀವಿ ಪ್ರೇಕ್ಷಕರೇ ಥಿಯೇಟ್ರಿಗೆ ಬರಬೇಕು ನೀವೇ ನೋಡ್ಬೇಕು ಅಣ್ಣ ನೀವು ಇದ್ದಿರೋ ಓನಪ್ಪ ಊನಪ್ಪ ನೀವೇನ ಮಾಡ್ರಪ್ಪ ಸುಮ್ ಸುಮ್ಮನೆ ಮಾಡ್ಕೊಂಡೋಗಿ ಸುಮ್ಮ ಯಾಕ ಬಂದು ಸುಮ್ಮನೆ ನೀವೇ ನೋಡ್ಕೊಂಡು ಸುಮ್ಮನೆ ಮಾಡಬೇಡಿ ಊಟನವ್ರು ಏನೋ ಮಾಡ್ರಪ್ಪ ನೀವನು ಮಾಡಿ ಅದು ತುಂಬ ಕನ್ನಡವಾಗಿ ಊಟ ಬಂತಿದ್ದೀನಿ ಇವು ಹೇಳೋದು ಹೂವೇ ಹೇಳೋದು ಹೂವಾದ್ರೆ ಎಂತ ಬಂದ್ ಮಾಡಿ ಯಾಕಂದ್ರೆ ಮತ್ತೆ ನಾವು ನಮ್ಗೆ ಓವರ್ಸಿ ಮಾರ್ಕೆಟ್ ಅಂತ ನಿಮ್ಗೆ ಗೊತ್ತು ನಮ್ಗೆ ಇಲ್ಲ ಯಾಕೋ ಗೊತ್ತಿಲ್ಲ ಎಲ್ಲಾರ್ಗು ಬಂತು ಮಾರ್ಕೆಟ್ ಇದೇನು ಓ ಟಿ ಟಿ ಬರುತ್ತಲ್ಲ ಬಂತು ನಮ್ಗೆ ಕರ್ನಾಟಕ ಬರುತ್ತೆ ಅಂದ್ರೆ ಹಂಗ ಮಾಡೋದ ನಮ್ ಮೇಲೆ ಕನ್ನಡ ಇಂಡಸ್ಟ್ರಿ ಇಂಡಸ್ಟ್ರಿ ಮೇಲೆ ಇನ್ನು ಇವರು ಮುಂಚವ್ರ ಯಾರು ಟಿ ವಿ ಅವರು ಮುಂಚಿಕೆ ನೀವಿದ್ದೀರಲ್ಲ ಅಣ್ಣವರ ಅಭಿಮಾನಿ ದೇವ್ರುಗಳು ಅಂದ್ರು ಈ ದೇವರುಗಳು ಯಾವತ್ತೂ ನ್ಯಾಯ ಮಾಡಲ್ಲ ನ್ಯಾಯದಲ್ಲಿ ನ್ಯಾಯ ಅಂಬೋದು ಗರ್ಗಸವಿದ್ದಂತೆ ಹೋಗುತ್ತಲ ಗೊಯ್ಯುವುದು ಬರುತ್ತಲು ಬಯ್ದು ಹಂಗಿರ್ತಾರೆ ಒಳ್ಳೆ ಸಿನಿಮಾ ನೀವು ಗೆಲ್ಸ್ತೀನಿ ಹಾಗೆ ನಿಜವಾಗ್ಲೂ ಚೆನ್ನಾಗಿರೋ ಸಿನಿಮಾಗಳ ಗೆಲ್ಸಿ ಹೌದಲ್ಲ ಬೇರೆ ಬೇರೆ ಸಿನಿಮಾ ಮಾಡಿದ್ದೆ ಅಲ್ಲಿ ಏನೇನೋ ಸ್ಟೆಪ್ಗಳು ಡೊಳ್ಳು ಸರ್ ಅದು ಬೇರೆ ಅದು ಒರ್ಜಿನಲ್ ಡೋಲ್ ಕೊಟ್ಬಿಡೋ ನನಗೆ ಮಲ್ಲ ಎಲ್ರಿ ಪ್ರಾಬ್ಲಮ್ ಹಂಗಾಗಿ ಹಿಂದ್ಕೊಡೋದು ಹಿಂಗಾಗ್ಬಿಡೋದು ನನ್ಗೆ ಠಂಗ್ ಇಂದ್ಬಿಟ್ಟು ತಿರುಗಾ ಬಿಚ್ಚಿ ಏನೋ ಮಾಡಿ ಅವ್ರ ಮೇಲೆ ಸಿಟ್ಟು ಏನ್ ಯಾರ್ಮೇಲೆ ಸಿಟ್ಟು ಮಾಡ್ಕೊಳ್ಳಿ ಹಂಗ ತಿರ್ಗಿ ಅವ್ರು ಮಾಡಿ ಸಮಾಧಾನ ಆಗ್ಬಿಡೋದು ನನ್ಗೆ ಅವ್ರು ನೋಡಿದಕ್ಷಣೆ ಅಲ್ಲೂ ಸ್ಟ್ರೇ ಮಾಡಿದ ಹೆಂಗ್ ಮಾಡ್ತೀರಾ ಬಿಡ್ಬೇಕಲ್ಲ ಅವರು ಹಿಂದ್ಗಡೆ ಅವ್ರು ಟ್ರಾನ್ಸ್ಫರ್ಸ್ ಹತ್ರ ಮೂವ್ ಜನ ಕರ್ಕೊಂಡ್ರ ಮೂವತ್ ಸಲ ಜನ ಇರ್ಬೇಕು ಸರ್ ಮಿಸ್ ಹೊಡಿತಿದೆ ಮಿಸ್ ಹೊಡಿತಿದೆ ಅಂತೆ ನಂಗೆ ಎಲ್ ಸೋಮ್ ಮಿಸ್ ಹೊಡಿತಿದೆ ಹ್ಮ್ ಹಂಗಾಯ್ತು ಬಿಡ್ಲಿಲ್ಲ ಮಾಸ್ಟ್ ಇಲ್ಲ ಎಲ್ಲರಿಗೂ ಮ್ಯೂಸಿಕ್ ಡೈರೆಕ್ಟರ್ ವಾಗೀಶ್ ಅವ್ರೆ ನನ್ ಫಸ್ಟ್ ತುಂಬಾ ಮೊದ್ಲ ಕೇಳ್ತೀರ ಸಾ ಎಲ್ಲರೂ ಚೆನ್ನಾಗಿ ತುಂಬಾ ಭಕ್ತಿಯಿಂದ ನಾವು ನಾ ಮಾಡಿದ್ರ ಅತ್ರದ್ದು ಪಾತ್ರ ಬಹಳ ಖುಷಿ ಇದ್ದೊಟ್ರಂತೆ ಏನೋ ಗೊತ್ತಿಲ್ಲ ರಂಗಣನ ತುಂಬಾ ದೊಡ್ಡ ದೊಡ್ಡ ಮಾತುಗಳು ಹೇಳಿದ್ರು ಅವರೇ ನಾನೇ ಇದ್ದೀನಿ ಅಂತಂದ್ರೆ ನಾವ್ ಏನ್ ಮಾಡೋಲ್ಲ ಅಯ್ಯೋ ನಾವು ಇದೀವಲ್ಲ ಅಂತಾರೆ ಅವರೇ ದೊಡ್ಡವ್ರು ಅವ್ರನ್ನ ಎಷ್ಟು ಹೀರೋಗಳನ್ನ ಎಷ್ಟು ಹೀರೋಗಳು ಎಷ್ಟು ಸಿನಿಮಾಗಳನ್ನ ಸಿನಿಮಾ ಮಾಡಿ ರಾಜ್ಕುಮಾರ್ ಅವ್ರು ನಿಮ್ಗೆ ಗೊತ್ತು ಇತಿಹಾಸವನ್ನ ಭಕ್ತಿ ಪಂಥವನ್ನ ರಾಜ್ಕುಮಾರ್ ಅವ್ರ ಕನ್ನಡಕ್ಕೆ ದರದ ಇದ್ದಿದ್ರೆ ಜನಕ್ಕೆ ಯಾವ್ದು ಯಾವ್ದು ಗೊತ್ತಾಗ್ತದೆ ಇತಿಹಾಸ ಆಗ್ಬೇಕು ಆಗ್ಬೋದು ಜನಪದ ಆಗ್ಬೋದು ಸಾಮಾಜಿಕ ಆಗ್ಬೋದು ಸಾಂಸ್ಕೃತಿಕ ಜೀವನ ಶೈಕ್ಷಣಿಕ ಜೀವನ ಯಾವ್ದು ಗೊತ್ತಾಗ್ತಿರ್ಲಿಲ್ಲ ಅಂತ ಮಾಡ್ತಾನೆ ಅವರು ಅವರು ನಾನು ಇರ್ಲಿ ಸಿನಿಮಾದಲ್ಲಿ ಇದ್ದೀನಿ ಅಂದ್ರೆ ನಾವು ನಿಜವಾಗ್ಲೂ ನಾವ್ ಏನು ಏನು ಮಾತು ಮಾತಾಡೋದು ಒಟ್ಟು ಮಾತು ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಸಹಾನುಭೂತಿ ಕೊಡಿ ಊಟ ಮರಿಬೇಡ ಎಲ್ಲರಿಗೂ ಶರಣ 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 ಜನಪಚನ ನೋಡೋದಕ್ಕೆ ನಾವೆಲ್ಲರೂ ಕಾಯ್ತಾ ಇದ್ವಿ ಅಂತೂ